ಭಾರತೀಯ ಭಾಷಾ ಸಂಸ್ಥೆ ಹಾಗೂ ಕನ್ಯಾಕುಮಾರಿಯ ವಿವೇಕಾನಂದ ಕೇಂದ್ರ ಸಂಯುಕ್ತವಾಗಿ ಮೈಸೂರಿನಲ್ಲಿಂದು ಆಯೋಜಿಸಿದ್ದ ನಾರ್ಥ್ ಈಸ್ಟ್ ಕಾಲಿಂಗ್ ಕಾರ್ಯಕ್ರಮವನ್ನು ಭಾರತೀಯ ಭಾಷಾ ಸಂಸ್ಥೆ ನಿರ್ದೇಶಕ ಪ್ರೊಫೆಸರ್ ಶೈಲೇಂದ್ರ ಮೋಹನ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕನ್ಯಾಕುಮಾರಿಯ ವಿವೇಕಾನಂದ ಕೇಂದ್ರದ ಉಪಾಧ್ಯಕ್ಷರಾದ ನಿವೇದಿತಾ ದೀದಿ, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥಾಪಕ ಡಾ ಆರ್ ಬಾಲಸುಬ್ರಹ್ಮಣ್ಯಂ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಬಳಿಕ ಪ್ರೊಫೆಸರ್ ಶೈಲೇಂದ್ರ ಮೋಹನ್, ಕನ್ಯಾಕುಮಾರಿಯ ವಿವೇಕಾನಂದ ಕೇಂದ್ರ ಎಲ್ಲಾ ಕ್ಷೇತ್ರಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಈಶಾನ್ಯ ರಾಜ್ಯಗಳಲ್ಲಿ ತನ್ನದೇ ಆದ ಸಂಸ್ಕೃತಿ ವಿಭಿನ್ನತೆಯನ್ನು ಕಾಪಾಡಿಕೊಂಡು ಬಂದಿದೆ ಎಂದರು.
Thoughts that we will be listening from our guests. And on behalf of the organizing committee, I express my heartfelt gratitude to everyone who has made this event possible, and I wish all participants a meaningful and enriching experience.
ಡಾ ಆರ್ ಬಾಲಸುಬ್ರಹ್ಮಣ್ಯಂ, ಸ್ವಾಮಿ ವಿವೇಕಾನಂದ ಅವರು ವಿದೇಶಗಳಲ್ಲಿ ಹೆಚ್ಚಿನ ಖ್ಯಾತಿ ಪಡೆದಿದ್ದಾರೆ. ಅವರಿಂದ ಅಮೆರಿಕಾದಲ್ಲಿ ಹಲವಾರು ಬದಲಾವಣೆಯಾಗಲು ಸಾಧ್ಯವಾಯಿತು. ಸ್ವಾಮಿ ವಿವೇಕಾನಂದರ ಬಗ್ಗೆ ಇನ್ನೂ ಹೆಚ್ಚಿನ ಅಧ್ಯಯನ ನಡೆಸಲು ಮುಂದಾಗಬೇಕು ಎಂದರು.
ಆ ಪ್ರಯತ್ನವನ್ನು ವಿವೇಕಾನಂದ ಕೇಂದ್ರ ಕೇವಲ ನಾರ್ತ್ ಈಸ್ಟಲ್ಲಿ ಮಾತ್ರ ಅಲ್ಲ, ಭಾಳ ಪ್ರಚಾರ ಹೆಸರ ಬಂದಿರತಕ್ಕಂಥದ್ದು ನಾರ್ತ್ ಈಸ್ಟಿನ ಕೆಲಸ ಕಾರ್ಯಗಳಲ್ಲಿ ಮತ್ತು ನಮ್ಮ ಕನ್ಯಾಕುಮಾರಿಯಲ್ಲಿ. ಬಟ್ ಅದನ್ನು ಪ್ರಯತ್ನ ಮಾಡ್ತಿರೋದನ್ನು ನೋಡಿದಾಗ ಈ ಥರ ಮೈಸೂರಿಗೂ ಆ ಪ್ರಯತ್ನವನ್ನು ತಗೊಂಬಂದಿರತಕ್ಕಂಥದ್ದು ತಮ್ಮೆಲ್ಲರಿಗೂ ವಂದಿಸಬೇಕಾಗುತ್ತೆ.
ಸ್ವಾಮಿ ವಿವೇಕಾನಂದ ಕೇಂದ್ರದ ರಮೇಶ್ ಭಟ್, ಧರ್ಮ ಹಾಗೂ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಲು ದೇಶಾದ್ಯಂತ ಹಲವಾರು ಕೇಂದ್ರಗಳನ್ನು ಆರಂಭಿಸಲಾಗಿದ್ದು, ಆ ಮೂಲಕ ಯುವಕರಲ್ಲಿ ದೇಶಾಭಿಮಾನ ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ವಿಶ್ವದಲ್ಲಿ ನಮ್ಮ ಪ್ರಚಾರ ಇರಬೇಕು, ನಮ್ಮ ನಮ್ಮ ಅಸ್ತಿತ್ವ ಇರಬೇಕು. ಆ ವಿಚಾರದಲ್ಲಿ ಇಂಟರ್ನ್ಯಾಷನಲ್ ಫೌಂಡೇಶನ್ ಹಾಗೂ ಕೊನೆಯದಾಗಿ Vedantic application of yoga and management, ಇಂತಹ ನಮ್ಮ ಸಂಸ್ಕೃತಿ, ಸಂಸ್ಕಾರ, ನಮ್ಮ ಸತ್ವಗಳನ್ನು ರಿಸರ್ಚ್ ಮಾಡಿ ಬೆಳೆಸುವಂತಹ ಕಾರ್ಯಕ್ರಮಗಳನ್ನು ಇದರಲ್ಲಿ ಮಾಡ್ತಾರೆ.